ಮುದ್ದುರಾಮ ಮಂಜರಿಯ 7ನೇ ದಿವಸದ ಸಾಹಿತ್ಯ ಸತ್ಸಂಗದ ಒಂದು ಪರಿಚಯ. ನಿನ್ನೆ ದಿವಸ ಆ ಸುಂದರ ಕವನವನ್ನು ಅಪ್ಪಟ ಪ್ರೇಮ ಕವಿ ಶ್ರೀ KSN ಅವರದು ನೋಡಿದ್ವಿ. ಎಲ್ಲರೊಳಿತನು ಬಯಸಲಿ ಕವನ. ಆಶ್ಚರ್ಯವೆನಿಸುವಂತೆ ಈ ಸಾಲಿನ 4 ನುಡಿಗಳಲ್ಲಿ ಒತ್ತಕ್ಷರಗಳ ಸಂಖ್ಯೆ ಕೇವಲ 11. ಮಕ್ಕಳು ಮಕ್ಕಳು. ಪ್ರೊಫೆಸರ್ ಕೃಷ್ಣೇಗೌಡರು ಮುಂದೆ ನಮ್ಮ ಮುಂದಿಡ್ತಾರೆ. ಏನಪ್ಪ ಅಂತಂದ್ರೆ ಶ್ರೀ KC ಶಿವಪ್ಪನವರ ಒಂದು ಪುಟ್ಟ ಜೀವನ ದರ್ಶನವನ್ನು ಇಟ್ಟುಬಿಡ್ತಾರೆ. 88 ವರ್ಷದ ಆ ಸಾರ್ಥಕ ಬದುಕಿನನ್ನು ಕೇವಲ ಒಂದು 4-5 ಪುಟಗಳಲ್ಲಿ ಇಡಲು ಪ್ರಯತ್ನಿಸುತ್ತಾರೆ. ಯಾಕಂದ್ರೆ ಅದರೊಳಗೆ ಯಶಸ್ಸನ್ನು ಸಾಧಿಸಿದ್ದಾರೆ. 12 ಕವನ ಸಂಕಲನಗಳು ಪ್ರಕಟ ಆಗಿದ್ದಾವೆ. ಎಲ್ಲ ಪ್ರೇಮ, ಒಂದು ಒಲವು, ಇವುಗಳ ಅನ್ನು ಆಧರಿಸಿ ಅದಕ್ಕೆ ಅವರು ಪ್ರೇಮ ಕವಿ ಅಂತಲೂ ಹೆಸರು ಪಡೆದಾರೆ. ಯಾರು? ಶ್ರೀ KC ಶಿವಪ್ಪನವರು. ಆಮೇಲೆ ಯಾವ ರಸ ತಾಗಿತೋ ಏನೋ ಅವರು ಈ ಚೌಪದಿಗಳತ್ತ ಹೊರಳಿದರು ಅಂತ ಬರೆದಾರೆ. ಮಂಕುತಿಮ್ಮನ ಕಗ್ಗದ ಪ್ರಭಾವನೂ ಇದೆ. ಆದರೆ 19ನೇ ಶತಮಾನದ ಕೊನೆಯಲ್ಲಿ ಅವರಿಗೆ ಸಂಪರ್ಕ ಬಂದದ್ದು ಯಾರಿಂದ? ಆ ಮಹಾನ್ ಸಂತ, ಅವರ ಆತ್ಮೀಯ ಪರಿಚಯ, ಅವರ ಬದುಕಿನಿಂದ ಅವರ ಜೀವನವೇ ಪರಿವರ್ತನೆ ಆಯಿತು ಅಂಥೇಳಿ ಅವರು ಒಂದು ಸರಿ ನನಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಬಹುಶಃ ಅದೇ ರಸ, ಆ ರಸ ತಾಕ್ತದು ಸಂತರು, ಆ ಶ್ರೇಷ್ಠ ನಡೆದಾಡುವ ದೇವರು ಅನ್ನುವಂತಹ ಆ ಅದ್ಭುತ ವ್ಯಕ್ತಿತ್ವದ ಅವರು ಈ ಒಂದು ಚೌಪದಿಗಳನ್ನು ಬರೆಯಲಿಕ್ಕೆ ಅವರಲ್ಲಿ ಒಳಗೆ ಒಂದು ಉತ್ಸಾಹ ಹುಟ್ಟುತ್ತು ಅನ್ನೋಕ್ಕಿಂತ ಒಂದು ಅದ್ಭುತವಾದ ಒಂದು ರಸ ಹುಟ್ಟುತ್ತೀವೋ ಅಂತ ನಾವು ಹೇಳಬಹುದು. ಈ ಶತಮಾನದ ಶುಭಾಗಮನದಿಂದ ಅವರು ರಚಿಸಲಿಕ್ಕೆ ಪ್ರಾರಂಭ ಮಾಡಿದರು. ಸಾವಿರ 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 ಸಂಖ್ಯೆಗಳತ್ತ ಅವರು ಚೌಪದಿಗಳನ್ನು ಮುದ್ದುರಾಮ ಅಂಕಿತದಲ್ಲಿ ಬರೆದಿದ್ದಾರೆ. ಅದು 10 ಸಂಕಲನಗಳಲ್ಲಿದ್ದದ್ದನ್ನು ನಾವು ಈಗಾಗಲೇ ನೋಡಿದ್ದೇವೆ. ಆ 10 ಸಂಕಲನಗಳ ಸಾರರೂಪ ಮುದ್ದುರಾಮ ಮಂಜರಿ ಈಗ ನಾವು ಅಧ್ಯಯನ ಮಾಡುತ್ತಾ ಇರುವುದು.
ಹೆಂಗೆ ಪ್ರಾರಂಭ ಆಯ್ತಿದು, ಹೆಂಗೆ ಶುಭಾಗಮನ ಆಯಿತು, ಈ ಪುಸ್ತಕಗಳ ಪ್ರಕಟಣೆ ಹೆಂಗಾಯಿತು ಅನ್ನೋದನ್ನು ನಾನು ಸ್ವಲ್ಪ ಹೇಳಬೇಕಂತೇನೆ. ಏಕೆಂದರೆ ನಾನು ಸುಮಾರು ಉದಯ ಟಿವಿಯಲ್ಲೇ 2005-6ರಲ್ಲಿ ಆ ಕನ್ನಡದ ಮಹಾನ್ ಪೂಜಾರಿ ಹಿರೇಮಗಳೂರು ಕಣ್ಣಣ್ಣವರು ಈ ಮುದ್ದುರಾಮನ ಮನಸ್ಸು ಈ ಒಂದನೇ ಪುಸ್ತಕ, ಇದರಲ್ಲಿ 1101 ಚೌಪದಿಗಳಿವೆ, ಇದರ ಬಗ್ಗೆ ಹೇಳ್ತಾ ಇದ್ದರು. ಅದು ನನಗೆ ಭಾಳ ಆಶ್ಚರ್ಯ ತಂತು. ನಾ ತಕ್ಷಣ ಭಾರತೀಯ ವಿದ್ಯಾಭವನಕ್ಕೆ ಬರದೆ, ಆಮೇಲೆ ನಮ್ಮ ಸಾಹಿತ್ಯ ಪ್ರಕಾಶನ ಸುಬ್ರಹ್ಮಣ್ಯವ್ರು ಹೇಳಿದೆ, ಎಲ್ಲಿ ಸಿಗ್ತಾವ ತೊಗೊಂಬರ್ರಿ ಅಂಥೇಳಿ 10 ಪ್ರತಿಗಳನ್ನು ತರಿಸಿದೆ. ನಾನು ಇದೊಂದು ಉಳಿದಿದೆ, ಎಲ್ಲ ಸ್ನೇಹಿತರಲ್ಲಿ ಹಿರಿಯರಲ್ಲೇ ನಾನು ಈ ಪ್ರತಿಯನ್ನು ಹಂಚಿಬಿಟ್ಟಿದ್ದೆ ಆವಾಗ. ಈಗ ಅದ್ಭುತವಾಗಿ ಹೆಂಗಪ್ಪ ಅಂತಂದರೆ, ಅದು ಇವರು ಚೌಪತಿಗಳೇನೇ ಬರೆದಿಟ್ಟರು, ಅದು ಆ ಭಾರತೀಯ ವಿದ್ಯಾಭವನದ ಮಹಾನ್ ಗೌರವ ಕಾರ್ಯದರ್ಶಿ, ಲಂಡನ್ದಲ್ಲಿನೂ ಸಾಕಷ್ಟು ಅವರು ಕಾರ್ಯವನ್ನು, ಅದ್ಭುತವಾದ ಕಾರ್ಯವನ್ನು ಮಾಡಿದ್ದಾರೆ. ಆ ಮಹಾರಾಣಿಗೂ ಹೋಗಿ ನಮ್ಮ ವೇದಾಂತ ಉಪನಿಷತ್ತುಗಳನ್ನು ಹೇಳಿದಂಥ ಶ್ರೀ ಮತ್ತೂರು ಕೃಷ್ಣಮೂರ್ತಿ ಅವರ ಕೈಯಾಗ ಹೋತದ ಹಸ್ತಪ್ರತಿ. ಅವ್ರು ನೋಡಿ ಆಶ್ಚರ್ಯಪಟ್ಟರು, ಏನು ಶಿವಪ್ಪನವರೇ ಸುಮ್ಮನೆ ಬರೆದು ಇಟ್ಕೊಂಡು ಕೂತಿದ್ದೀರಾ ಅಂಥೇಳಿ. ಅವರು ಇದನ್ನು ನಾವು ಪ್ರಕಟ ಮಾಡುವ, ಭಾರತೀಯ ವಿದ್ಯಾಭವನದಿಂದ ನಾವು ಇದನ್ನು ಪ್ರಕಟ ಮಾಡುವ ಅಂದಾಗ ಈ ಮುದ್ದು ರಾಮನ ಮನಸ್ಸು 1001 ಚೌಪದಿಗಳು ಪ್ರಕಟ ಆದವು ಅಂತ. ಏನಪ್ಪ ಇದು ಮುದ್ದು ರಾಮನ ಮನಸ್ಸು ಆದಾಗ ಅದ್ಭುತವಾದ ಒಂದು ಪ್ರತಿಕ್ರಿಯೆ ಬಂತು. ಈಗ ಎಷ್ಟೋ ಮುದ್ರಣಗಳನ್ನು ಅದು ಪಡೆದಿದೆ. ಈಗ ಏನಾಗಿಬಿಡ್ತು ಅಂತಂದ್ರೆ, ನಾವು ಆವಾಗ ಇಂದಿನ ಈ ಏನು ಬರೆದಾರಪ್ಪ ಇವರು ನಮ್ಮ ಹಿರೇಮಗಳು ಇವರು ನಮ್ಮ ಪ್ರೊಫೆಸರ್ ಕೃಷ್ಣೇಗೌಡರು ಏನು ಬರೆದಾರಂದ್ರೆ ಸ್ವಲ್ಪ ಓದ್ತೇನೆ. ನಮ್ಮ ಚಾಮರಾಜನಗರ ಜಿಲ್ಲೆಯ, ಯಾಕಂದರೆ ತಾವು ಚಾಮರಾಜನಗರದವರೇ, ಯಾರು ಪ್ರೊಫೆಸರ್ ಕೃಷ್ಣೇಗೌಡರು ಚಾಮರಾಜನಗರದವರೇ. ಆದ್ದರಿಂದ ಕಾಗಲವಾಡಿಯಲ್ಲಿ ಜನಿಸಿದ ಕೆ. ಶೇಷಪ್ಪ ಓರ್ವ ಶಾಲಾ ಮಾಸ್ತರರ ಮಗ. ಜನಿಸಿದ ಕೆಲವೇ ತಿಂಗಳಲ್ಲಿ ತಾಯಿಯನ್ನು ಕಳೆದುಕೊಂಡು ತಂದೆಯವರ ವಾತ್ಸಲ್ಯ ವೃಕ್ಷದಲ್ಲಿ ಬೆಳೆದವರು. ತಂದೆಯವರ ರಾಘವಾಂಕ ಕವಿಯ ದೊಡ್ಡ ಅಭಿಮಾನಿಯಾದುದರಿಂದ ಆಗಾಗ ಹರಿಶ್ಚಂದ್ರ ಕಾವ್ಯದ ಕೆಲವು ಪದ್ಯಗಳನ್ನು ಓದಿ ಮಗನಿಗೆ ಅವುಗಳ ಅರ್ಥವನ್ನು ಹೇಳುತ್ತಿದ್ದರು. ಹೀಗೆ ಕಾವ್ಯದಲ್ಲಿ, ನಾಟಕದಲ್ಲಿ ಶಿವಪ್ಪನವರ ಆಸಕ್ತಿ ಬಾಲಕನಿದ್ದಾಗಲೇ ಬೆಳೆದು ಬಂತು. ಪ್ರೌಢಶಾಲೆ ಶಿಕ್ಷಣ ಆಯಿತು. ಆವಾಗ ಸಂಸ್ಕೃತ ಹಿಂದಿಯನ್ನು ಕಲಿತಾರೆ. ಆಮೇಲೆ ಸಂಗೀತ, ಸಾಹಿತ್ಯ, ಸಂಸ್ಕೃತಿ ಇವನ್ನೆಲ್ಲ ಮಾಡಿ ಕಾಲೇಜು ಶಿಕ್ಷಣದೊಳಗೆ ಫ್ರೆಂಚ್ ಭಾಷೆಯನ್ನು ಕಲಿತಾರೆ. ಸಮಾಜ ವಿಜ್ಞಾನದಲ್ಲಿ ಡಿಪ್ಲೊಮಾ ಪಡಿತಾರೆ. ಯಾರಲ್ಲೇ? ಆ ಜಗದ್ಗುರುಗಳು ಪೂಜ್ಯ ಶಿವರಾತ್ರಿ ರಾಜೇಂದ್ರ ಸ್ವಾಮಿಗಳ ಆ ಹಾಸ್ಟೆಲ್ನಲ್ಲಿದ್ದು ಅವರ ಕೃಪಾ ಕಟಾಕ್ಷಕ್ಕೆ ಬಿದ್ದು ಅಂತ ಹೇಳ್ತಾರೆ. MSc ಒಳಗೆ ಸಂಖ್ಯಾಶಾಸ್ತ್ರ ಪಡೆದು ಅವರು ಮದ್ರಾಸಿನ ಚರ್ಮ ಸಂಶೋಧನಾಲಯದಲ್ಲಿ ಮೊದಲು ಕೆಲಸಕ್ಕೆ ಹೋಗ್ತಾರೆ. ಆದರೆ ಸಾಹಿತ್ಯದ ಗೀಳನ್ನು ಬಿಟ್ಟಿರುವುದಿಲ್ಲ. ಓದ್ತಾ ಓದ್ತಾ ಓದ್ತಾನೆ ಇರ್ತಾರೆ, ಸಾಹಿತ್ಯದ ಗೀಳನ್ನು ಬಿಟ್ಟಿರುವುದಿಲ್ಲ. ಶಿವಪ್ಪನವರು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅವ್ರಿಗೆ ಪ್ರಸಾರಾಂಗದ ಇದು ಸಿಕ್ಬಿಡ್ತದೆ 1969. ಪ್ರಸಾರಾಂಗ ಅಂದ್ರೆ ಏನಂತ ಹೇಳಿದಿರಿ? ಪುಸ್ತಕಗಳನ್ನು ಪ್ರಕಟ ಮಾಡುವುದು. ವಿಶ್ವವಿದ್ಯಾಲಯದ ಪರವಾಗಿ ಪುಸ್ತಕಗಳನ್ನು ಪ್ರಕಟ ಮಾಡುವಂಥ ಪ್ರಮುಖ ಜವಾಬ್ದಾರಿ ಪ್ರಸಾರಾಂಗಕ್ಕೆ ಬರ್ತದೆ. ಹೀಗಾಗಿ ಇಲ್ಲಿ ಸಾಹಿತಿಗಳ ಅತ್ಯಂತ ಉತ್ತಮರ ಒಂದು ಸಹವಾಸ ಸಿಗ್ತದೆ. ಆರಂಭ ಕಾಲದಲ್ಲಿ ಅವರ ಕವಿತಾ ರಚನೆಗೆ ಪ್ರಭಾವ ಬೀರಿದವರು ಶ್ರೀ GS ಶಿವರುದ್ರಪ್ಪನವರು ಇರ್ಬೋದು, KS ನರಸಿಂಹಸ್ವಾಮಿಯವರಂಕ ಇದ್ದೇ ಇದ್ದಾರೆ. ಯಾಕಂದ್ರೆ ಅವರೊಬ್ಬ ಪ್ರೇಮ ಕವಿ, ಅಪ್ಪಟ ಪ್ರೇಮ ಕವಿ. ಆಮೇಲೆ ಅವರು 1975ರಲ್ಲಿ ಬರೋತ್ಕೋತ ಬರ್ಕೋತ ಹೋದರು. ಕವನಗಳನ್ನು, ಸಾಮಾನ್ಯ ಕವನಗಳನ್ನು ಬರ್ಕೋತ ಹೋದರು. ಆ ಹೆಸರುಗಳೇ ಅದ್ಭುತ. ಏನಪ್ಪ ಅದು? ಗೇಯಾತ್ಮಕವಾಗಿವೆ ಅಂತಾರೆ ಪ್ರೊಫೆಸರ್ ಕೃಷ್ಣೇಗೌಡರಲ್ಲಿ. ಗೇಯಾತ್ಮಕವಾಗಿವೆ, ಭಾವಗಮ್ಯವಾಗಿವೆ ಅಂತ ಹೇಳ್ತಾರೆ. ಯಾವ ಹೆಸರೇನು? ರಾಗರತಿ, ಅನುರಾಗ, ರಾಧಾ ಮಾಧವ, ಚಲುವೆ, ಚಂದ್ರಿಕೆ, ಚಾರುಲತೆ, ಚಿತ್ರಪತ್ರ, ಚಿತ್ತ ಭಿತ್ತಿ, ಚಿತ್ತ ವೃತ್ತಿ, ಚಿತ್ರಾಂಬರ, ಚಂಬೆಳಕು, ಚಿದಾನಂದ. ಹೀಗೆ ಒಂದರ ಹಿಂದೆ ಒಂದರಂತೆ 12 ಕವನ ಸಂಕಲನಗಳು, 1500 ಕವನಗಳು. ಅದ್ಭುತ ಅಲ್ಲ? ಅದ್ಭುತ. ಆಮೇಲೆ ಇಲ್ಲೇನವ ಪ್ರೇಮ, ಅನುರಾಗ, ಅನುರಕ್ತಿ, ಹಿಂಗೆ ರೋಮಾಂಟಿಕಾದ ವಸ್ತು ವಿಷಯಗಳನ್ನು ಇವು ಒಳಗೊಂಡಿವೆ ಅಂತ ಹೇಳ್ತಾರೆ. ಇದಕ್ಕಾಗಿಯೇ ಶಿವಪ್ಪನವರು ಒಬ್ಬ ಪ್ರೇಮ ಕವಿ ಅಂತ ಹೆಸರನ್ನು ದಯಪಾಲಿಸಿದರು. ಆಮೇಲೆ ಅವರ ಪ್ರತಿಭೆಯ ಚಿತ್ತಕ್ಕೆ ಯಾವ ಬೆಂಕಿ ತಾಯಿತೋ, <laughs> ಯಾವ ಬೆಂಕಿ ತಾಯಿತೋ, ಯಾವ ರಸವು ಸೋಕಿತೋ, ಶಿವಪ್ಪನವರು ಮಂಕುತಿಮ್ಮನ ಕಗ್ಗದಂತೆ ಮುದ್ದು ರಾಮನ ಅಂಕಿತದಲ್ಲಿ ಚೌಪತಿಗಳ ರಚನೆಯಲ್ಲಿ ತೊಡಗಿದರು. ಆಗಲೇ ನಾನು ಹೇಳಿದ್ದೇನೆ, ಪೂಜ್ಯರಾದಂಥ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಸಂಪರ್ಕ, ಇದೇ ಒಂದು ಆ ಬೆಂಕಿ, ಇದೇ ಒಂದು ಆ ರಸ ಅವರ ಮೇಲೆ ಬಿತ್ತು. ಅವರು ನೋಡ್ರಿ, ಮುದ್ದುರಾಮ ಅವರ ಜನ್ಮ ಕಟ್ಟಿದಂತೆ ನಿತ್ಯ ನಿರಂತರವಾಗಿ ಇಂದು ಬರೆಸಿಕೊಳ್ಳುತ್ತಾನೆ.
ಅವರಿಗೆ ಆಶ್ಚರ್ಯ ಆಗಿದೆ ಅಂತೆ, ಅವರಿಗೆ ಆಶ್ಚರ್ಯ ಆಗಿದೆ ಅಂತೆ. ಒಂದೊಂದು ಸಂಪುಟದಲ್ಲಿ 1008, 10 ಸಂಪುಟಗಳು ಪ್ರಕಟ ಆಯಿತು. ಇನ್ನೂ ಎಷ್ಟೋ ಉಳಿದಾವೆ, ಸಾವಿರಾರು ಸಾವಿರಾರು ಉಳಿದು ಬಿಟ್ಟಾವೆ. ಈ ರೀತಿ ಒಂದು ಅದ್ಭುತವಾದ ಚೌಪದಿಗಳ ರಚನಾಕಾರರು. ಹೇಗೆಂದರೆ ಎಲ್ಲವೂ ಸರಳ ಸುಂದರವಾದ ಕನ್ನಡದ ಪದಗಳಲ್ಲಿ, ಬಹಳಷ್ಟು ಗೊಂದಲಿಲ್ಲ. ಯಾವುದಿವು ಇವು ಒಂದಕ್ಕೊಂದು ಜೋಡ್ತಾವಲ್ಲ, ಸಂಧಿ ಸಮಾಸಗಳು ಇವು, ಅದೇ ಹೆಚ್ಚಿನ ಸಂಸ್ಕೃತ ಶಬ್ದಗಳು ಇಲ್ಲ. ಮತ್ತೆ ನಾಳೆ ನೋಡುವ. ನಮಸ್ಕಾರ.